Hi friends, welcome to Pavithra's beauty vlog. ಹಾಗೆ ಸುಮಾರು ದಿನ ಆಯಿತು ನಾನು ವ್ಲಾಗ್ ಮಾಡಿ. ಸುಮಾರು ಜನ ಕೇಳ್ತಾ ಇದ್ರಿ. ನಿನ್ನೆ ಕಮ್ಯುನಿಟಿ ಪೋಸ್ಟಲ್ಲಿ ಹಾಕ್ದೆ, ಮೊದಲೇ ಹಾಕ್ಬೇಕು ಅಂದ್ಕೊಂಡೆ. ನನಗೆ ಫೋನ್ ನೋಡೋಕ್ಕೂ ಸಹ ಆಗಲಿಲ್ಲ, ಅಷ್ಟು ಸುಸ್ತಾಗ್ತಾ ಇತ್ತು. ಸೊ ಹಾಗಾಗಿ ನಾನು ನಿನ್ನೆ ಸ್ವಲ್ಪ ಸುಧಾರಿಸ್ಕೊಂಡೆ, ನಿನ್ನೆ ಕಮ್ಯುನಿಟಿ ಪೋಸ್ಟ್ ಮಾಡಿದ್ದು. ಒಂದು ಅಪ್ಡೇಟ್ ಕೊಟ್ಬಿಟ್ಟು ವ್ಲಾಗ್ ಕಂಟಿನ್ಯೂ ಮಾಡೋಣ ಅಂತ ಹೇಳಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಿಕೊಂಡೆ. ಏನಿಲ್ಲ, ಜಸ್ಟ್ ವೈರಲ್ ಫೀವರ್ ಆಗಿತ್ತು. ವೈರಲ್ ಫೀವರ್ ಅಂತ ಅಂದರೆ ಅದು ಐದು ದಿನ ಇರುತ್ತೆ. ವೈರಲ್ ಫೀವರ್ ತುಂಬ ಡೇಂಜರ್ ಅಂತ ನನಗೆ ಗೊತ್ತಾಯಿತು ನನಗೆ ಬಂದಮೇಲೆ. ಡೇಂಜರ್ ಅಂತ ಅಂದರೆ ನಮ್ಮನ್ನು ಅಷ್ಟು ವೀಕ್ ಮಾಡುತ್ತೆ. ಸೊ ಹಾಗಾಗಿ ಮೊದಲಿಗೆ ಪ್ರೀತಮಿಗೆ ಸ್ವಲ್ಪ ಲೈಟಾಗಿ ಫೀವರ್ ಬಂತು. ಫೀವರ್ ಅಂತಂದರೆ ಅದಕ್ಕೂ ಮೊದಲು ಪ್ರಗತಿಗೆ ಸೂತ್ಕ ತೊಗೊಬೇಕಾದ್ರೂ ಕೂಡ ಪ್ರೀತಮ್ಗೆ ಫೀವರ್ ಇತ್ತು. ಅದು ಹಾಗೇನೆ ಟಾನಿಕ್ ಹಾಕಿದ್ದು ಎರಡು ಒಂದೇ ಒಂದು ದಿನಕ್ಕೇ ಫೀವರ್ ಕಡಿಮೆ ಆಯಿತು. ಸರಿ, ಹಾಗೆ ಆಗ್ಬೋದೇನೋ ನೋಡೋಣ, ಸಡನ್ನಾಗಿ ಹಾಸ್ಪಿಟಲ್ಗೆ ಯಾವಾಗಲೂ ಕರ್ಕೊಂಡು ಹೋಗೋದು ಬೇಡ ಅಂತ ಹೇಳಿ ಟಾನಿಕ್ ಹಾಕಿದ್ವಿ. ಆಮೇಲೆ ಹಾಸ್ಪಿಟ್ಲ್ಗೆ ಹೋಗಿ ಏನಾಯಿತು ಅಂದರೆ ಪ್ರಗತಿಗೆ ಡ್ಯಾನ್ಸ್ ಇತ್ತು ಅವತ್ತೆ. ಅವತ್ತೇ ಗೌರಿ ಹಬ್ಬ, ಬಾಗ್ನ ಕೊಡೋಕೆ ಹೋಗಬೇಕು, ಅಮ್ಮ ಮನೆ ಗೌರಿ ಹಬ್ಬಕ್ಕೆ ಹೋಗಬೇಕು. ಸೊ ಇದ್ರ ಮಧ್ಯೆ ನಾನು ಟಾನಿಕ್ ಹಾಕ್ಕೊಂಡೆ ಸುಮ್ಮನೆ ಇದ್ದೆ. ಅದಾದಮೇಲೆ ಸರಿ ತ್ರೀ ಡೇಸ್ ಆದರೆ ಅದು ಡೆಂಗ್ಯೂ ಎಲ್ಲ ಇರುತ್ತೆ, ಚೆಕ್ ಮಾಡಿಸ್ಬೇಕಾಗತ್ತೆ ಅಂತ ಅಂದ್ಬಿಟ್ಟು ನೋಡಿದೆ. ಸ್ವಲ್ಪ ಕಮ್ಮಿ ಆದಂಗಾಯಿತು. ಅಮ್ಮ ಮನೆ ಸ್ವಲ್ಪ ತಾಯ್ತ ಎಲ್ಲ ಹಾಕ್ಸಿದ್ವಿ. ಡಲ್ಲಾಗಿದ್ದ, ಮಂಕಾಗಿದ್ದ. ಅದಾದಮೇಲೆ ಮತ್ತೆ ಭಾನುವಾರ ಹಬ್ಬ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನೈಟು ಭಾನುವಾರ ನೈಟು ಭಾನುವಾರ ನೈಟ್ ಹಾಂ ಸಿಕ್ಕಾಪಟ್ಟೆ ಜ್ವರ ಬಂದ್ಬಿಡ್ತು. ಆ ಜ್ವರ ನನಗೂ ಬಂದು ಅವ್ನು ಅವನ ಪಕ್ಕನೇ ಇದ್ನಲ್ಲ, ಅವತ್ತು ನೈಟ್ ಅವ್ನ ಬಾಡಿ ಎಷ್ಟು ಬಿಸಿ ಆಗಿತ್ತು ಅಂದರೆ ಅಷ್ಟು ಭಯ ಆಯಿತು ನನಗೆ. ಅಷ್ಟು ಸುಟ್ಟೋಗ್ತಾ ಇದ್ದಾನೆ, ಅಷ್ಟು ಸುಟ್ಟೋಗ್ತಾ ಇದ್ದಾನೆ. ತಣ್ಣೀರು ಬಟ್ಟೆ ಹಾಕಿದ್ರು ಬಾಡಿ ಕೋಲ್ಡ್ ಆಗ್ತಾ ಇಲ್ಲ. ಆಮೇಲೆ ಹೆಂಗೋ ಮಾಡಿ ಮಾಡಿ ಬೆಳಗ್ಗೆ ಕರ್ಕೊಂಡು ಹೋಗ್ಬಿಡೋಣ ಅಂತ ಇಡೀ ನೈಟ್ ನೋಡಿಕೊಂಡೆ. ಆಮೇಲೆ ಬೆಳಗ್ಗೆ ಎದ್ರೆ ನನಗೆ ತಲೆ ಹಿಡ್ಕೊಂಬಿಟ್ಟಿದೆ, ಎದ್ರೆ ನಡೆಯೋಕ್ಕೆ ಆಗ್ತಾಯಿಲ್ಲ, ಫುಲ್ ಜಾಯಿಂಟ್ ಎಲ್ಲ ಪೇಯ್ನ್ ಆಗ್ತಾ ಇದೆ. ನಾನು ಏನಪ್ಪ ಅವನ ಜೊತೆ ಮಲಗಿದ್ನಲ್ಲ, ನೈಟೆಲ್ಲ ನಿದ್ದೆ ಬೇರೆ ಮಾಡಿಲ್ವಲ್ಲ, ಅದಕ್ಕೆ ತಲೆನೋವು ಜಾಯಿಂಟ್ ಎಲ್ಲ ಹಿಂಗಾಗಿದೆ ಅಂತ ಅಂದ್ಕೊಂಡ್ರೆ ಎದ್ದೇಳಕ್ಕೆ ಆಗ್ತಾಯಿಲ್ಲ, ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀನಿ, ಸುಸ್ತಾಗ್ಬಿಟ್ಟಿದ್ದೀನಿ. ಆಮೇಲೆ ಸರಿ ಅಂತ ಹೇಳಿ ನನ್ನನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಪ್ರೀತಮ್ನು ಕರ್ಕೊಂಡು ಹೋದರು. ಅಲ್ಲಿ ಎಲ್ಲ ಬ್ಲಡ್ ಟೆಸ್ಟ್ ಮಾಡಿಸಿ ಆಮೇಲೆ ಪ್ರೀತಮ್ಗೂ ತೋರಿಸಿದ್ವಿ. ಅವ್ರು ಹೇಳಿದ್ರು ವೈರಲ್ ಫೀವರ್. ಅಲ್ಲೋದ್ರೆ ಹಾಸ್ಪಿಟ್ಲಲ್ಲಿ ಜನನೋ ಜನ ನಮ್ಮ ಕಮಾಂಡೋ ಹಾಸ್ಪಿಟಲಲ್ಲಿ. ಆ ಜನ ನೋಡೇ ಸುಸ್ತಾಗ್ಬಿಟ್ಟೆ ನಾನು. ಇಲ್ಲ ಇಲ್ಲ ಆಗಲ್ಲ ನನಗೆ ತೋರ್ಸೋಕ್ಕೆ, ವೆಯ್ಟ್ ಮಾಡೋಕ್ಕಾಗಲ್ಲ, ನಡೀರಿ ಹೊರಗಡೆ ಹೋಗ್ಬಿಡೋಣ ಅಂತ. ಆಮೇಲೆ ಪ್ರೀತಮ್ಗೆ ಓಕೆ ಆಯಿತು, ಪ್ರೀತಮ್ಗೆ ತೋರಿಸಿದ್ವಿ. ಪ್ರೀತಮ್ಗೂ ವೆಯ್ಟ್ ಮಾಡಿ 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 ನನಗೆ ಸುಸ್ತಾಗ್ತಾ ಇದೆ, ಬಿಟ್ಟರೆ ಎಲ್ಲ ನಾವು ಓಡೋಗ್ಬಿಡೋಣ ಅನ್ನೋಷ್ಟು ನನಗೆ ಸುಸ್ತಾಗ್ತಾ ಇದೆ. ಆದರೆ ಅಂದರೆ ನಂಬರ್ ಟೋಕನ್ ನಂಬರಲ್ಲೇ ಹೋಗಬೇಕು, ಟೋಕನ್ ನಂಬರಲ್ಲೇ ಬರಬೇಕು, ಅಲ್ಲೋಗಿ ಎಂಟ್ರಿ ಮಾಡಿಸ್ಬೇಕು. ಪ್ರೊಸೀಜರ್ ಅಂತೂ ಇಟ್ಟಿದ್ದಾರೆ ಅಂತಂದರೆ ನಮ್ಮ ಆ ಸಿಚುವೇಶನಲ್ಲಿ ತುಂಬ ಕಷ್ಟ ಅನಿಸ್ಬಿಡುತ್ತೆ. ಅಲ್ಲಿಂದ ಅವನಿಗೆ ತೋರಿಸ್ಕೊಂಡು ಅಲ್ಲೇ ಡಾಕ್ಟರ್ ಹತ್ರ ಕೇಳಿದ್ವಿ, ಇವ್ರಿಗೂ ಫೀವರ್ ಬಂದ್ಬಿಟ್ಟಿದೆ, ಈಗ ಸಡನ್ನಾಗಿ ಏನಾದರೂ ಪ್ರಿಕಾಷನ್ ಕೊಡಿ ಅಂತ. ಡೋಲೋ ಮಾತ್ರೆ ತೊಗೊಳ್ಳಿ ಈಗ ಸದ್ಯಕ್ಕೆ, ಅಂದರೆ ಡೋಲೋನೇ ಕೊಡೋದು. ಅದಾದಮೇಲೆ ಆಸ್ಟರ್ ಹಾಸ್ಪಿಟ್ಲಿಗೆ ಹೋದ್ವಿ, ಅವರು ಡೋಲೋ ಕೊಟ್ಟರು. ಡೋಲೋ ಕೊಟ್ರು ಅದು ಮಾತ್ರೆಗೆ ಬಗ್ಗದೆ ಜಗ್ಗದೇ ಇಲ್ಲ ಆ ಜ್ವರ.
ಅದನ್ನು ಒಂದು ಸ್ವಲ್ಪ ಅಂದರೆ ತೀರಾ ಮೀರಬಾರ್ದು ಅಂತ ಹೇಳ್ಬಿಟ್ಟು ತೊಗೊಳ್ತಾ ಇರಬೇಕು. ಐದು ಅವರ್ಗೆ ಒಂದು ತೊಗೋಬೋದಂತೆ, ದಿನಕ್ಕೆ ನಾಲ್ಕು ತನಕನೂ ತೊಗೋಬೋದು ಅಂತ ಹೇಳಿದ್ರು. ಅದು ನುಂಗಿದ್ರು ನಮ್ಗೆ ಮೈಕೈ ನೋವು ಕಮ್ಮಿ ಆಗ್ತಾಯಿಲ್ಲ, ಫೀವರು ಕಮ್ಮಿ ಆಗ್ತಾಯಿಲ್ಲ. ಹಬ್ಬ ಈ ಒಂದು ಒಂದು ವಾರ ಇದೆಯಲ್ಲ, ನನ್ನ ನಿಜವಾಗ್ಲೂ ಈ ಐದು ದಿನ ಯಾಕಾದ್ರೂ ನನ್ನ ಲೈಫಲ್ಲಿ ಬಂತು ಅಂತ ಅನ್ನಿಸ್ಬಿಟ್ಟಿದೆ. ಏನಾದರೂ ಆಗತ್ತೆ ನಾಳೆ ಬೆಳಗ್ಗೆ ಅನ್ನೋದಕ್ಕೆ ಇದೇ ಕಾರಣ, ಇದೇ ರೀ ಅಂದರೆ ಎಕ್ಸಾಂಪಲು. ನಾನು ಅಂದ್ಕೊಂಡೇ ಇಲ್ಲ, ಅಷ್ಟು ಖುಷಿಯಾಗಿ ಮನೆಗೆ ಬಂದಿದ್ದೆ ನಾನು. ಅಷ್ಟು ಅನುಭವಿಸಿದ್ದೀನಿ ಈ ಫೈವ್ ಡೇಸಲ್ಲಿ. ಒಂಥರ ಈ ವೈರಲ್ ಫೀವರ್ ಹೆಂಗೆ ಅಂದರೆ ನಮ್ಮ ಬಾಡಿಲಿರೋ ಅಷ್ಟು ಎನರ್ಜಿನ ಹೆಂಗೆ ತೆಗೆಯುತ್ತೆ ಗೊತ್ತಾ, ಬೋರ್ ಬೋರ್ವೆಲ್ಲಲ್ಲಿ ನೀರು ಹಾಕಿ ತೆಗಿತಾರಲ್ಲ ಹಾಗೆ. ಅಷ್ಟು ಸುಸ್ತು ಮಾಡಿಬಿಡ್ತು, ಅಷ್ಟು ಟಯರ್ಡು, ಅಷ್ಟು ಕಾಲು ನೋವು, ಅಂದರೆ ಆ ಜಾಯಿಂಟ್ ಪೇಯ್ನು. ನಿಜವಾಗ್ಲೂ ಏನು ಬಂತು ಎಲ್ಲಿಂದ ಬಂತೋ ಗೊತ್ತಿಲ್ಲ. ನಮ್ಮನೆ ಕೆಲಸ ಬರ್ತಾರಲ್ಲ ಅವರಿಗಿದೆ, ಅವ್ರು ಹೇಳೂ ಇಲ್ಲ, ಮಾಸ್ಕು ಹಾಕ್ಕೊಂಡಿಲ್ಲ, ಸೀದಾ ಬಂದು ಪ್ರೀತಮ್, ಪ್ರೀತಮಿಂದ ನನಗೆ. ಸೊ ಹಿಂಗಾಯಿತು. ಇದರಿಂದ ನಾನು ವ್ಲಾಗ್ಸ್ ಹಾಕೋಕ್ಕಾಗಲಿಲ್ಲ. ವ್ಲಾಗ್ಸ್ಗಳಿದ್ದಾವೆ, ಏನಿದೆ ಪ್ರಗತಿದೊಂದು ಡ್ಯಾನ್ಸ್ ಪ್ರೋಗ್ರಾಮ್ಗೆ ಹೋಗಿದ್ವಿ ಅದಿದೆ, ಆಮೇಲೆ ಗೌರಿ ಹಬ್ಬದ್ದು ಒಂದೆರಡಿದೆ. ಸೊ ಅದನ್ನೆಲ್ಲ ನಾಳೆಯಿಂದ ಎಡಿಟ್ ಮಾಡಿ ಹಾಕ್ತೀನಿ. ನಿನ್ನೆಯಿಂದ ಸ್ವಲ್ಪ ನಾನು ರೂಮಿಂದ ಆಚೆಗೆ ಬಂದು ಓಡಾಡ್ಕೊಂಡಿದ್ದೀನಿ. ಇವತ್ತಿಗೆ ಒಂದು ಸ್ವಲ್ಪ ಬೆಟರಾಗಿ ಫೀಲ್ ಆಗ್ತಾಯಿದೆ, ಟಯರ್ಡ್ನೆಸ್ ಇದೆ, ಪರವಾಗಿಲ್ಲ. ಅದು ಬಿಟ್ಟರೆ ಆರಾಮಾಗಿದ್ದೀನಿ. ಜಾಯಿಂಟ್ ಪೈನ್ ಎಲ್ಲ ಕಡಿಮೆ ಆಗಿದೆ. ಪ್ರೀತಮ್ಮು ಅಷ್ಟೇ ಸ್ವಲ್ಪ ಸುಸ್ತೆಲ್ಲ ಕಮ್ಮಿ ಆಗಿದೆ. ಒಳ್ಳೆ ಎಷ್ಟು ಮಂಕಾಗಿರ್ತಿದ್ದ ಗೊತ್ತಾ ನನ್ನ ಮಗನ, ನಾನು ಅಷ್ಟು ಮಂಕಾಗಿರೋದನ್ನ ನೋಡಿದ್ದಿದೆ ಫಸ್ಟ್ ಟೈಮು. ನಾವು ಓಕೆ, ನನಗಾದರೂ ಫಸ್ಟೇ ಬಂದಿದ್ರು ನಾನೇನು ಇದು ಮಾಡ್ತಾ ಇರಲಿಲ್ಲ. ಬಟ್ ಪ್ರೀತಮ್ ಅನುಭವಿಸಿದ್ನಲ್ಲ ಅದಂತೂ ತುಂಬ ವರ್ಸ್ಟು. ತುಂಬ ಕೇರ್ಫುಲ್ ಆಗಿರಿ, ಯಾರಿಗಾದ್ರೂ ಬಂದಿದೆ ಅಂತ ಗೊತ್ತಾದರೆ ಅವ್ರು ನಿಷ್ಠುರ ಆದರೂ ಪರವಾಗಿಲ್ಲ, ಮಾಸ್ಕ್ ಹಾಕ್ಕೊಳ್ಳೋಕೆ ಹೇಳಿ, ಅಂದರೆ ಮನೆಗೆ ಬರಬೇಡಿ ಅಂತ ಹೇಳಿ ಮಕ್ಕಳಿರೋ ಮನೆಗೆ. ಏಕೆ ಅಂತಂದರೆ ನಾವು ತಡ್ಕೋಬೋದು. ನಾನು ಅದೇ ಅನ್ಕೊತಾ ಇದ್ದೆ, ಪ್ರೀತಮ್ ಹೆಂಗೆ ತಡ್ಕೊಂಡೋ ಗೊತ್ತಿಲ್ಲ ಅಂತ. ತುಂಬ ಕಷ್ಟ ಆಗಿಬಿಡುತ್ತೆ. ಕೇರ್ಫುಲ್ ಆಗಿರಿ, ಬೆಂಗಳೂರಲ್ಲಿರೋರು ತುಂಬ ತುಂಬ ಕೇರ್ಫುಲ್ ಆಗಿರಿ. ಎಲ್ಲಿಂದ ಬಂತೋ ಹೆಂಗೆ ಬಂತೋ ಗೊತ್ತಿಲ್ಲ, ಒಬ್ಬರಿಂದ ಒಬ್ರಿಗೆ ಹರಡುತ್ತೆ ಇದು ವೈರಸ್ಸು. ಅಂದರೆ ವೈರಲ್ ಫೀವರ್ ಅಲ್ವಾ, ಒಬ್ಬರಿಂದ ಒಬ್ರಿಗೆ, ಒಬ್ರು ಕೆಮ್ಮಿದಾಗ ಅಥವಾ ನಾವು ಕೆಮ್ಮಿರೋದ್ರಿಂದ ಅವ್ರೇನಾದ್ರು ಮೂಗಿಗೋ ಕಣ್ಣಿಗೋ ಇಟ್ಕೊಂಡಾಗ ಅವ್ರಿಗೂ ಅದು ಹರಡೋ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ತುಂಬ ಕೇರ್ಫುಲ್ ಆಗಿರಬೇಕು. ಕೊಟ್ಟಿರೋ ಮಾತ್ರೆ ನೋಡಬೇಕಿತ್ತು ನೀವು ನೋಡಿ, ಇಲ್ಲೆಲ್ಲ ಏನು ಗತಿಯಾಗಿದೆ ಅಂತ. ಆ ಹೀಟಿಗೆ ಆ ಮಾತ್ರೆ ಅಷ್ಟು ಮಾತ್ರೆ ನುಂಗ್ತಾ ಇದ್ದೀನಿ ನಾನು. ನಿನ್ನೆಯಿಂದ ಸ್ಟಾಪ್ ಮಾಡಿದೆ, ನನ್ನ ಕೈಲಿ ಆಗ್ತಾಯಿಲ್ಲ ಮಾತ್ರೆ, ಪ್ಲೀಸ್ ಬಿಟ್ಬಿಡಿ ಅಂತ. ಕೆಮ್ಮು ಮಕ್ಳಿಗೂ ಬರಬಾರ್ದು. ಪ್ರೀತಮ್ ಮೊದಲೇ ಲಂಗ್ಸ್ ಪ್ರಾಬ್ಲಮ್ ಇತ್ತು ಅವ್ನು ಹುಟ್ಟಿದಾಗ. ಸೊ ಅವ್ನು ಸಿಕ್ಕಾಪಟ್ಟೆ ಕೆಮ್ತಾ ಇದ್ದಾನೆ. ಕಮ್ಮಿ ಆಗಿಲ್ಲ ಅಂದರೆ ಮತ್ತೆ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಬೇಕು. ಸೊ ಇದಿಷ್ಟು ನನಗೆ ಈ ಐದು ದಿನ ಒಂದು ವಾರದಲ್ಲಿ ಆಗಿದ್ದು.
ಅಪ್ಪಾ ಬೇಡ, ನಾನು ನಿಜವಾಗ್ಲೂ ನನಗೆ ಜ್ವರ ಬರಲ್ಲ, ನನಗೆ ಜ್ವರನೇ ಬರಲ್ಲ, ತುಂಬ ಕಮ್ಮಿ. ನಂಗೆ ಫೀವರ್ ಬಂದ್ರೂ ಹಿಂಗೆ ಬಂದು ಹಂಗೆ ಹೋಗುತ್ತೆ. ಈ ಥರ ಎಲ್ಲ ಫೀವರ್ ಇದೆ ಫಸ್ಟ್ ಟೈಮ್ ಬಂದಿದ್ದು. ಸೊ ಇದನ್ನು ನಿಮ್ಮ ಹತ್ರ ಹೇಳಬೇಕು ಅಂತ ಅಂದ್ಕೊಂಡೆ. ನಾಳೆಯಿಂದ ವ್ಲಾಗ್ ಹಾಕ್ತೀನಿ. ಆಮೇಲೆ ಇನ್ನೊಂದು ಏನಂತಂದರೆ ಪ್ರೀತಮ್ ಏನು ಮಾಡ್ತಾ ಇದ್ದಾನೆ ಅಂತ ತೋರಿಸ್ತೀನಿ, ಬನ್ನಿ. ಇನ್ನೂ ಬಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿದರೆ, ಅಂದರೆ ಚೆಕಪ್ ಎಲ್ಲ ಮಾಡಿಸಿದ್ದೀನಿ. ಚೆಕಪ್ ಎಲ್ಲ ಮಾಡಿಸಿದ್ರು ನಾವು ಹೇಳಿದ್ಮೇಲೆ ಸ್ವಲ್ಪ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿದ್ರು. ನಮಗೆ ಡೆಂಗ್ಯೂ ಅಂತ ಭಯ ಆಗೋಗಿತ್ತು. ಏಯ್ ಅಪ್ಪ, ಇವತ್ತು ನಿನ್ನೆಯಿಂದ ಸ್ವಲ್ಪ ಸ್ಮೈಲು. ಅವ್ನು ಮಂಕಾಗಿರೋದು ನೋಡಬೇಕಿತ್ತು ನೀವು. ತಿನ್ನು ಮಗನೇ, ಆಪಲ್ ತಿನ್ನು. ಜಾಸ್ತಿ ಜ ಏ ಹಂಗೆ ಹೇಳ್ತಾರಾ? ಬೆಳಗ್ಗೆ ಬಿಸಿಲು ಕರ್ಕೊಂಡೋಗಿದ್ರು, ಅದಕ್ಕೆ ಇದು ಹಾಕಿದ್ರು. ತೆಗಿಯೋಕ್ಕೋದ್ರೆ ತೆಗಿಬಿಡಿ ಅಂತ ಅಳ್ತಾನೆ, ಅದಕ್ಕೆ ಇರಲಿ ಬಿಡು ಅಂತ ಬಿಟ್ಟೆ. ತಿನ್ನು ಮಗನೇ ಆ್ಯಪಲ್. ಬೇಡವಾ? ಇವಾಗ ಬೆಳಗ್ಗೆ ಹಾಲಿಗೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಹಾಲು ಕಾಯಿಸ್ಕೊಟ್ಟಿದ್ರು. ಅಪ್ಪ ಏನು ಪುಣ್ಯ ಅಂತಂದರೆ ನನ್ನ ಹಸ್ಬೆಂಡ್ ಎಲ್ಲನೂ ಮಾಡಿಕೊಟ್ರು. ಪ್ರೀತು ಎಲ್ಲೋಡಿಲ್ಲಿ ಫೀವರ್ ಹೋಯ್ತಾ? ಹಾಂ, ಈ ಥರ ಮಂಕ್ ಥರ ಕಣ್ಣು ಬಿಡ್ತಾ ಇದ್ದ, ಈಗಲೇ ಪರವಾಗಿಲ್ಲ. ಸೊ ನನ್ನ ಹಸ್ಬೆಂಡೇ ಎಲ್ಲನೂ ಮಾಡಿದ್ರು ಪಾಪ. ಪ್ರಗತಿನ ಒಂದು ಮೂರು ದಿನದಿಂದ ಸ್ಕೂಲಿಗೆ ಕಳಿಸಿದ್ರು, ಬ್ರೇಕ್ಫಾಸ್ಟ್ ಮಾಡಿಕೊಡ್ತಾಯಿದ್ರು. ಆಮೇಲೆ ನಾನು ತಲೆ ಒಂದು ಬಾಚ್ತಾ ಇದ್ದೆ ಅಷ್ಟೇ, ಹೆಂಗೆ ಕಣ್ಣು ಮುಚ್ಕೊಂಡು ತಲೆ ಬಾಚಿ ಕಳಿಸ್ತಾ ಇದ್ದೆ. ಬ್ರೇಕ್ಫಾಸ್ಟ್ ಮಾಡೋದು ಎಲ್ಲ ಮಾಡ್ತಾಯಿದ್ರು. ಹಾಗೂ ಒಂದೆರಡು ದಿನ ಆಂಟಿ ಬರಲಿಲ್ಲ, ಅಂದರೆ ಅವ್ರಿಗೂ ಫುಲ್ಲು ಸುಸ್ತಾಗ್ಬಿಟ್ಟಿತ್ತು, ಫೀವರ್ ಅಂತ ಹೇಳ್ಬಿಟ್ಟು ಅವರು ಬರಲಿಲ್ಲ. ಇವರಿಬ್ರು ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಪಾತ್ರೆ ಎಲ್ಲ ತೊಳ್ಕೊಂಡು, ನಾನು ನಿಜ ಎದ್ದೇ ಇಲ್ಲ, ಎದ್ದೇಳಕ್ಕೆ ಆಗೇ ಇಲ್ಲ ನನ್ನ ಕೈಲಿ ಅದು ಅಷ್ಟು. ಅಬ್ಬಾ, ಇನ್ಯಾರಿಗೂ ಈ ಥರ ಬರೋದು ಬೇಡ. ವೈರಲ್ ಫೀವರ್ ಹೆಂಗಿರುತ್ತೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಇನ್ಯಾರಿಗೂ ಈ ಥರ ಆಗೋದು ಬೇಡ ಅಂತ ಅನ್ನಿಸ್ಬಿಡ್ತು. ಯಾಕೆಂದರೆ ಮಕ್ಕಳಿರೋ ಮನೇಲಿ ನಾವು ಮಲ್ಕೊಂಡ್ಬಿಟ್ರೆ ಇವನಿಗೂ ಜ್ವರ, ಇವನು ಇವಾಗ ನಾವು ತುಂಬ ಚೆನ್ನಾಗಿ ಕೇರ್ ಮಾಡಬೇಕು. ಊಟ ಆಗಲಿ, ಅವ್ನಿಗೇನು ಕೊಡಬೇಕು, ಟಾನಿಕ್ ಐದೈದು ಅವರ್ಗೂ ಒಂದೊಂದು ಸರಿ ಟಾನಿಕ್ ಕೊಡಬೇಕಿತ್ತು. ಸೊ ಇದೆಲ್ಲ ಇರಬೇಕಾದ್ರೆ ನನಗೂ ಹುಷಾರಿಲ್ಲ ಅಂತಂದರೆ ಎಷ್ಟು ಕಷ್ಟ ಆಗ್ತಾಯಿತ್ತು ಅಂತಂದರೆ ಅಬ್ಬಾ ಅಷ್ಟು ಕಷ್ಟ ಆಯ್ತಾಯಿತು.
ಪ್ರೀತಮ್ಗೆ ಕೂಡ ಫೀವರ್ ಜಾಸ್ತಿ ಆಗಿತ್ತಲ್ಲ, ಸರಿ ಅವನಿಗೂ ಚೆಕಪ್ ಮಾಡಿಸ್ಕೊಂಡು ನನಗೂ ಕೂಡ ಚೆಕಪ್ ಮಾಡಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ನಾವಿಲ್ಲಿ ನಮ್ಮದು army retired E C H ಅಂತ ಬರುತ್ತೆ, ಅಲ್ಲಿ ಹೋದ್ವಿ. ಅಲ್ಲಿ ನಾನು ಜಾಯಿಂಟ್ ಪೇನ್ ಅಂತ ಹೇಳ್ತಿದ್ದಂಗೆ ಅವರು ಬ್ಲಡ್ ಟೆಸ್ಟ್ ಮಾಡೋಣ ಅಂತಂದರು. ಇವರೇನು ಡೆಂಗ್ಯೂ ಟೆಸ್ಟ್ ಮಾಡಲಿಲ್ಲ, ಜಸ್ಟ್ ರಕ್ತದ ಅಂದರೆ ವೈಟ್ ಪ್ಲೇಟ್ಸ್ ಎಷ್ಟಿದೆ ಅಂತ ಚೆಕ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಬ್ಲಡ್ ತೊಗೊಂಡ್ರು. ಅಲ್ಲಿಂದ ನಾನು ಪ್ರೀತಮ್ನ ಕರ್ಕೊಂಡು ಎಮ್ ಎಚ್ಗೆ ಹೋದ್ವಿ. ಎಮ್ ಎಚ್ಗೆ ಹೋದರೆ ನನಗೆ ಆ್ಯಕ್ಚುಲಿ ನಂಗೆ ಇರೋಕೆ ಆಗ್ತಾನೇ ಇಲ್ಲ, ನನಗೆ ಕುತ್ಕೊಳ್ಳೋಕೆ ಆಗ್ತಾಯಿಲ್ಲ, ಆಮೇಲೆ ನನಗೆ ಮಲ್ಕೊಳ್ಳೋಕೆ ಅಂದರೆ ಕಾಲು ಯಾವ ಥರ ಇಟ್ಕೊಂಡ್ರು ಕಾಲು ತುಂಬಾ ನೋವಾಗ್ತಾಯಿತ್ತು. ಸರಿ ಅಂತ ಹೇಳ್ಬಿಟ್ಟು ಡಾಕ್ಟರ್ಗೆ ತೋರಿಸ್ಕೊಂಡ್ವಿ. ತೋರಿಸಿದ್ಮೇಲೆ ಡಾಕ್ಟರು ಅಂದರೆ ಅಲ್ಲಿ ನನಗೆ ತೋರ್ಸೋದಕ್ಕಾಗಲಿಲ್ಲ, ನಂಗೆ ಡಾಕ್ಟರ್ ಸಿಗಲಿಲ್ಲ. ಸಿಕ್ಕಾಪಟ್ಟೆ ರಶ್ ಇತ್ತು ಇವತ್ತು ಕಾಮಂಡ್ ಹಾಸ್ಪಿಟಲ್ಲು. ಹೋದ್ವಿ, ವೆಯ್ಟ್ ಮಾಡೋಕೆ ನನ್ನ ಕೈಲಿ ಆಗ್ತಾಯಿಲ್ಲ. ಸರಿ ನಾವು ಹೊರ್ಗಡೆನೇ ತೋರಿಸ್ತೀನಿ, ನನಗಿಲ್ಲಿ ವೆಯ್ಟ್ ಮಾಡಿ ತೋರ್ಸೋಕೆ ಆಗ್ತಾಯಿಲ್ಲ, ನಂಗೆ ಅಷ್ಟು ಟಯರ್ಡ್ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ಪ್ರೀತಮ್ನ ತೋರಿಸಿದ್ವಲ್ಲ, ಆ ಡಾಕ್ಟರ್ನೇ ಕೇಳಿದ್ವಿ. ಅವರು ಇವಾಗ ಸದ್ಯಕ್ಕೆ ಡೋಲೋ ತೊಗೊಳ್ಳಿ ಅಂತ ಹೇಳಿದ್ರು. ಜಸ್ಟ್ ಅದು ಒಂದು ನಮ್ಮನ್ನು ಹೋಲ್ಡ್ ಮಾಡೋದಕ್ಕಷ್ಟೇ. ಇದನ್ನು ತೊಗೊಂಡ ತಕ್ಷಣ ಫೀವರ್ ಆಗಲಿ ಕಾಲು ನೋವು ಆಗಲಿ ಕಮ್ಮಿನೇ ಆಗೋದಿಲ್ಲ, ಸುಮ್ಮನೆ ಜಸ್ಟ್ ತೊಗೋಬೇಕು.
ಯಾರು ಏನೋ ಅಂದರೂ ಬೈದ್ಬಿಟ್ರೆ ಅವತ್ತು ಹುಷಾರಿಲ್ಲ ಆಗ್ಬಿಡ್ತದೆ ನಮ್ಗೆ. ಏನು ಮಾಡೋದು? ಹಂಗೆ ಆಡ್ತೀಯ, ನನ್ನ ಮನಸ್ಸಿಗೆ ಅಷ್ಟೊಂದು ಇದು ತರ್ತೀನಿ.
ಹ್ಮ್ ಚಿನ್ನಿ, ಇಲ್ಲಿ ಏನೋ ಎಳ್ದಂಗ ಆಗ್ತದೆ ಚಿನ್ನಿ, ಕಳಿಕಂತದೆ, ತುಂಬಾ ಶಾರ್ಪಾಗಿ ನೋವಾಗ್ತದೆ.
ಅದೇ ಅಷ್ಟು ಏಟ್ ಬಿದ್ದೈತೆ ಹ್ಞೂ ಇಲ್ಲ ಬಿದ್ದಿದ್ದ.
ಅಮ್ಮ.
ಹೆಣ್ಮಕ್ಳಾಗಿಯೇ ಮನೆ ನಿಭಾಯಿಸೋದು ಎಷ್ಟು ಕಷ್ಟ ಅಂತ ಗೊತ್ತಿರುತ್ತೆ, ಇನ್ನು ಗಂಡು ಮಕ್ಕಳು ನಿಭಾಯಿಸ್ಬೇಕಂತಂದರೆ ತುಂಬಾ ಕಷ್ಟ ಆಗುತ್ತೆ. ಗೊತ್ತಿಲ್ಲ, ಸಡನ್ನಾಗಿ ಮೂರು ದಿನ, ಮೂರೇನೋ ಒಂದು ಐದು ದಿನ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಪ್ರಗತಿಗೆ ಬೇಗ ನಾಷ್ಟ ಮಾಡಿಕೊಡೋದಿರ್ಬೋದು, ಅವಳನ್ನ ಸ್ಕೂಲಿಗೆ ಕಳ್ಸೋದಿರ್ಬೋದು. ಆಮೇಲೆ ಹುಷಾರಿಲ್ಲ ಅಂತ ಅಂದಾಗ ನಮಗೆ ಬರೀ ಬಿಸಿನೀರೇ ಕೊಡಬೇಕು. ನನ್ಗೆ ಏನು ಊಟನೂ ಸೇರ್ತಾಯಿಲ್ಲ, ಅಂದರೆ ಏನು ಊಟನೂ ನೋಡಿದ್ರೂ ಆಗ್ತಾಯಿಲ್ಲ, ಊಟ ವಾಮಿಟ್ ಬರೋಂಗೆ ಆಗ್ತಾಯಿದೆ, ಆ ಥರ ಎಲ್ಲ ಆಗ್ತಾಯಿತ್ತು. ನಮಗೆ ಗಂಜಿ ಮಾಡಿಕೊಡೋದು, ನಮ್ಗೆ ಏನು ಬೇಕೋ ಅದನ್ನು ಮಾಡಿಕೊಡೋದು. ಸೊ ಈ ಥರ. ಆಮೇಲೆ ಹುಷಾರಿಲ್ದಲೇ ಇದ್ದಾಗ ಸ್ವಲ್ಪ ನಾವು ಕಂಟ್ರೋಲಲ್ಲಿರಲ್ಲ, ನಂಗೆ ಅದು ಬೇಡ ನಂಗೆ ಇದು ಬೇಡ ಅನ್ನೋದು ಜಾಸ್ತಿ ಇರುತ್ತಲ್ವ. ಸೊ ಅದನ್ನೆಲ್ಲ ನೋಡಿಕೊಂಡ್ರು. ಅದಾದಮೇಲೆ ಮತ್ತೆ ನಾವು ಅವತ್ತು ಬೆಳಗ್ಗೆ ಹಾಸ್ಟೆಲ್ ಹಾಸ್ಪಿಟ್ಲಿಗೆ ಹೋದ್ವಿ. ಅಂದರೆ ನನಗಿನ್ನೂ ತೋರಿಸಿರ್ಲಿಲ್ಲ, ಡೋಲೋ ಮಾತ್ರೆ ತೊಗೊಂಡ್ರು ಕಮ್ಮಿ ಆಗಲಿಲ್ವಲ್ಲ, ಸೊ ಅದಕ್ಕೆ ಒಂದು ಸರಿ ತೋರಿಸ್ಕೊಂಬರೋಣ ಅಂತ ಹೋದ್ವಿ. ಅಲ್ಲಿ ಹೋದರೆ ಅವರು ಕೂಡ ಒಂದಿಷ್ಟು ಬ್ಲಡ್ ಟೆಸ್ಟನ್ನು ಮಾಡಿಸಿದ್ರು. ಚೆನ್ನಾಗಿ ನೋಡ್ತಾರೆ ಇಲ್ಲಿ, ಪರವಾಗಿಲ್ಲ. ಆಮೇಲೆ ಸುಮಾರು ವಿಚಾರ ಕೇಳಿದ್ರು, ಏನು ಏನು ಯಾವ ಥರ ಇದೆ, ಹೆಂಗಾಗ್ತಾಯಿದೆ ನಿಮಗೆ ಅಂತ ಎಲ್ಲ. ಆಮೇಲೆ ಅವ್ರು ಹೇಳಿದ್ರು, ಇಲ್ಲ ಇದು ವೈರಲ್ ಫೀವರೇ, ಯಾವುದಕ್ಕೂ ಡೆಂಗ್ಯೂ ಚೆಕ್ ಮಾಡೋಣ ಅಂತೇಳಿ ಇಲ್ಲಿ ಡೆಂಗ್ಯೂನ ಚೆಕ್ ಮಾಡಿದ್ರು. ಆಮೇಲೆ ರಿಪೋರ್ಟಲ್ಲಿ ಡೆಂಗ್ಯೂ ಎಲ್ಲ ಇಲ್ಲ, ಅಡ್ಮಿಟ್ ಆಗೋ ಅವಶ್ಯಕತೆ ಏನೂ ಇಲ್ಲ, ನಾರ್ಮಲ್ ಐದು ದಿನ ಈ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡ್ರೆ ಬೇಗ ರಿಕವರ್ ಆಗುತ್ತೆ ಅಂತ ಹೇಳಿಬಿಟ್ಟು ಕಳಿಸಿದ್ರು. ಸೊ ಬರೀ ಹಾಸ್ಪಿಟ್ಲು ಮನೆ, ಹಾಸ್ಪಿಟ್ಲು ಮನೆ ಇದೇ ಆಗೋಯ್ತು. ಪ್ರಗತಿನ ಸ್ಕೂಲಿಗೆ ಕಳಿಸ್ಬೇಕು, ನಾವು ಹಾಸ್ಪಿಟಲ್ಗೆ ಹೋಗಬೇಕು, ಮನೆಗೆ ಬರಬೇಕು, ಇದೇ ಆಗಿತ್ತು ಐದು ದಿನ.
ಅಮ್ಮ ಮಗನಿಗೆ ಇಬ್ಬರಿಗೂ ಜ್ವರ. ಸೊ ಆಸ್ಟರ್ ಹಾಸ್ಪಿಟ್ಲಿಗೆ ಹೋಗಿದ್ದು, ಚೆಕಪ್ ಮಾಡಿಸ್ಕೊಂಡು ಬ್ಲಡ್ ಟೆಸ್ಟ್ ಎಲ್ಲ ಕೊಟ್ಬಿಟ್ಟು ಬಂದವ್ರೆ. ಬಂದು ಊಟ ಮಾಡಿ ಟ್ಯಾಬ್ಲೆಟ್ ಎಲ್ಲ ಕೊಟ್ಟೆ, ತಿಂದ್ಬಿಟ್ಟು ಈಗ ಮಲಗಿದ್ದಾರೆ.
ಇಬ್ಬರು ಮಲ್ಕೊಂಡ್ಬಿಟ್ಟಿದ್ದೀವಿ. ಪ್ರೀತಮ್ ಅಂತೂ ಬರೀ ನಿದ್ದೆ ನಿದ್ದೆ ನಿದ್ದೆ, ಅವ್ನು ನಿದ್ದೆ ಮಾಡೋದು ನೋಡೇ ಭಯ ಆಗ್ತಾಯಿತ್ತು. ಆಮೇಲೆ ನನ್ನ ಜೊತೆನೇ ಮಲಗ್ತಾಯಿದ್ದ. ಮತ್ತೆ ಎಲ್ಲಿ ಅವ್ನಿಗೆ ಜಾಸ್ತಿ ಆಗುತ್ತೋ ಅಂತ. ಇಬ್ರಿಗೂ ಇರೋದು ಒಂದೇ ಪ್ರಾಬ್ಲಮ್ಮು, ಜಾಸ್ತಿ ಏನಾಗಲ್ಲ, ಅದು ಡೇ ಬೈ ಡೇ ಕಮ್ಮಿ ಆಗ್ತಾ ಹೋಗುತ್ತೆ ಅಂತ ಹೇಳ್ಬಿಟ್ಟು ಅಂದರು. ಸೊ ಒಂದು ಹಂತಕ್ಕೆ ಇಬ್ಬರೂ ಕೂಡ ಹುಷಾರಾಗಿದ್ದೀವಿ ಇವಾಗ.
ನೋಡಿದ್ರಲ್ಲ, ಇಷ್ಟ ಆಗಿತ್ತು ನನ್ನ ಕತೆ. ರಿಯಾಲಿಟಿಲಿ ಇನ್ನೂ ಇನ್ನೂ ಕೆಟ್ಟದಾಗಿ ಆಡಿದ್ದೀನಿ ನಾನು. ಅಂದರೆ ನನ್ನ ಕೈಲಿ ಆ ಕೈ ಕಾಲು ನೋವು ಬರ್ತಿತ್ತಲ್ಲ, ಅದನ್ನು ತಡ್ಕೊಳ್ಳೋಕ್ಕೆ ಆಗಿಲ್ಲ. ಜೋರು ಹತ್ರೆ ತಲೆನೋವು, ಆಲ್ರೆಡಿ ತಲೆ ಸಿಕ್ಕಾಪಟ್ಟೆ ನೋವ್ತಾ ಇದೆ. ಈ ಪೇನಿಗೆ ಅಳಕ್ಕೆ ಹೋದರೆ ಇನ್ನೂ ತಲೆನೋವು ತಲೆನೋವು ಜಾಸ್ತಿ ಆಗ್ತಾಯಿದೆ.
ನನಗೆ ಹಂಗಾಗ್ತಾಯಿದೆ, ನನಗೆ ಹಿಂಗಾಗ್ತಾಯಿದೆ, ನನಗೆ ಆಗ್ತಾಯಿಲ್ಲ ಆಗ್ತಾಯಿಲ್ಲ ಅಬ್ಬಾ. ಮೂರು ದಿನ ಸಿಕ್ಕಾಪಟ್ಟೆ ಟಾರ್ಚರ್ ಕೊಟ್ಬಿಟ್ಟಿದ್ದೀನಿ. ಅವರು ಒಂದ್ಸರಿ ಅಂದ್ಕೊಂಡ್ರು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿಬಿಡೋಣ, ಆಗಲ್ಲ ಇವ್ರು ಟಾರ್ಚರ್ ತಡ್ಕೊಳ್ಳೋಕ್ಕೆ ಅಂತ. ಇವಾಗ ಪರವಾಗಿಲ್ಲ, ಅಂದರೆ ಇನ್ಮೇಲೆ ಈಗೇನು ಎನರ್ಜಿ ಲಾಸ್ ಆಗಿದೆಯಾ ಚೆನ್ನಾಗಿ ಇದು ಮಾಡಿಕೊಂಡು ಮತ್ತೆ ಚೆನ್ನಾಗಿ ಆಗಬೇಕು. ಅಂದರೆ ಅದೇ ಥರ ಊಟ, ನೀರು ಏನು ಬೇಕೋ ನನ್ನ ಎನರ್ಜಿ ವಾಪಸ್ ಬರೋದಕ್ಕೆ ಮಾಡಿಕೊಂಡ್ರೆ ಬೇಗ ರಿಕವರ್ ಆಗುತ್ತೆ ಅಷ್ಟೇ. ಸೊ ಫ್ರೆಂಡ್ಸ್, ಇವತ್ತಿನ ಅಪ್ಡೇಟ್ ಇಷ್ಟೇ. ನಾಳೆ ಎಲ್ಲ ವ್ಲಾಗ್ಸ್ನ ಹಾಕ್ತೀನಿ ನಾಳೆಯಿಂದ, ನೋಡಿ ಅಂತ ಹೇಳ್ತಾ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Take care, bye. Preethu Preethu ಊ ಬಾಯ್ ಮಾಡೋದಕ್ಕೆ ಇಲ್ಲಿ ಬಾಯ್ ಮಾಡು, ಬಾಯ್ ಬಾಯ್. ಸೊ ಎಷ್ಟು ಆ್ಯಕ್ಟಿವ್ ಆಗಿದ್ನೋ ಅಷ್ಟು ಸೈಲೆಂಟ್ ಆಗ್ಬಿಟ್ಟ. ನಮಗೆ ಯಾಕೆ ಪ್ರೀತು ಇಷ್ಟು ಓಡಾಡ್ತೀಯಾ, ಇಷ್ಟು ಆಟ ಆಡ್ತೀಯಾ, ಹಿಂಗೆ ಇರ್ತೀಯಾ ಹಂಗೆ ಇರ್ತೀಯಾ, ಸುಮ್ಮನೆ ಕುತ್ಕೊಳ್ಳೋದೇ ಇಲ್ವೆಲ್ಲೋ ಅಂತ ಹೇಳಿ ಹೇಳಿ ಸಾಕಾಗಿ ಅವ್ನು ಸುಮ್ಮನೆ ಕುತ್ಕೊಂಡ್ಮೇಲೆ ಫುಲ್ಲು ಅಬ್ಬಾ ಮೊದಲು ಥರ ಇರು ಪ್ರೀತು ನೀನು, ಇದು ಬೇಡ ಇದು ನೋಡೋಕೆ ಆಗ್ತಾ ಇಲ್ಲ ಅನ್ನೋ ಥರ ಆಗೋಯ್ತು. ಸೊ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ, ಬಾಯ್.